ಟ್ಯಾಕ್ಸ್ ಅಂದರೆ ನಮ್ಮ ತಲೆಯಲ್ಲಿ ಏನು ಯಾವಾಗಲೂ ಏನೋ ಸಂಪತ್ತು ಬ್ಯಾಂಕಲ್ಲೇ ಭರಿಸುವುದು ಅಂತೇನಿದೆ ಅದಲ್ಲ ಅಂತ ಇಲ್ಲಿ ತಿಳಿಸಿದರು ಅವರು. ಹಣ್ಣು ಹಂಪಲು ಕೊಟ್ಟದ್ದನ್ನೇ ರಾಜನಿಗೆ ಆಗ ಕೊಟ್ಟಂತ ಅವರು ಕಟ್ಟಿದ ಟ್ಯಾಕ್ಸು. ಇಲ್ಲಿ ಏನಿದೆಯೋ ಅದೆಲ್ಲ ನಿನ್ನದೇ. ಅದು ನಮಗೆ ಒಂದೇ ಒಂದು ಬೇಡಿಕೆ ಏನು ಅಂದರೆ ನಮ್ಮ ಧರ್ಮವನ್ನು ರಕ್ಷಿಸಲಿಕ್ಕೆ ನಿನ್ನ ಸಹಾಯ ಬೇಕು. ಮುಂದೆ ಗೊತ್ತಾಗುತ್ತೆ ಯಾಕೆ ಹಾಕಿ ಹೇಳಿದರು ಅಂತ. ಪ್ರತಿಯೊಬ್ಬರ ಕಣ್ಣಲ್ಲೂ ನೀರು, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ದುಃಖ. ಎಷ್ಟು ತಪಸ್ಸಿನ ಧೈರ್ಯದಿಂದ ಇದ್ದವರಾದರೂ ರಾಮಚಂದ್ರನನ್ನು ಕಂಡಾಗ ಅವರಿಗೆ ಆ ಧರ್ಮದ ರಕ್ಷಣೆಗಾಗಿ ಒಬ್ಬ ಸಿಕ್ಕಿದ ಅಂತನ್ನುವಾಗ ಒಂದು ದೈನ್ಯ ಸ್ಥಿತಿ, ಭಾವನೆ, ಪ್ರೀತಿ ಒತ್ತರಿಸಿ ಬರುತ್ತಲ್ವ. ಹಾಗೆ ಎಲ್ಲರೂ ಗಟ್ಟಿಯಾಗಿ ಕೈ ಮುಗಿದು ರಕ್ಷಿತವ್ಯಾತ್ವಯ ಶಶ್ವತ್, ಎಲ್ಲ ಕಾಲದಲ್ಲೂ ನೀನೇ ನಮಗೆ ರಕ್ಷಣೆ ನೀಡಬೇಕಾದವನು, ಹಾಗಾಗಿ ನಿಮಗೆ ಶರಣಾಗಿದ್ದೇವೆ ಅಂತ ಹೀಗೆ ನ್ಯಸ್ತದಂಡಾವಯಂ ರಾಜನ್ ಚಿತಕ್ರೋಧ ಜಿತೇಂದ್ರಿಯಾ. ನಮಗೆ ಶತ್ರುಗಳ ಮೇಲೆ ಸಿಟ್ಟು ಮಾಡಿಕೊಂಡು ರಾಕ್ಷಸರನ್ನು ಸಂಹಾರ ಮಾಡಬಹುದು, ಆದರೆ ನಮ್ಮ ಕೋಪವನ್ನು ಯಾವತ್ತೂ ಕೂಡ ನಾವು ನಮ್ಮ ಸಾಧನೆಗೋಸ್ಕರ ನಾವು ಸಿದ್ಧಿಯನ್ನು ಪಡೆದದ್ದನ್ನು ಈ ದುಷ್ಟರಿಗೋಸ್ಕರ ವಿನಿಯೋಗ ಮಾಡಲಿಕ್ಕೆ ನಮಗಿಷ್ಟ ಇಲ್ಲ. ಯಾಕೆಂದರೆ ಅಷ್ಟು ಕಷ್ಟಪಟ್ಟ ಮಾಡಿದ ತಪಸ್ಸು 15, 20, 30 ವರ್ಷಗಳು ಮಾಡಿದ್ದನ್ನು 15 ನಿಮಿಷದಲ್ಲಿ ಒಬ್ಬನಿಗೆ ಶಾಪ ಕೊಟ್ಟು ಕಳ್ಕೊಳ್ಳಿಕ್ಕೆ ಅಥವಾ ಅವನನ್ನು ಸುಟ್ಟು ತೆಗಿಲಿಕ್ಕೆ ಕಳ್ಕೊಳ್ಳಿಕ್ಕೆ ನಮಗಿಷ್ಟ ಇಲ್ಲ. ನೀನಿದ್ದಿ ಅಂತಾದಾಗ ಅದು ನಿನ್ನ ಕೈಯಿಂದಲೇ ನಮಗೆ ರಕ್ಷಣೆ ಸಿಗಬೇಕು ಅನ್ನೋದಕ್ಕೋಸ್ಕರ ಶರಣಾಗಿದ್ದೇವೆ ಅಂತ ಹೀಗೆ ರಾಮಚಂದ್ರನ ಜೊತೆಗಿದ್ದ ಲಕ್ಷ್ಮಣನನ್ನು ಕೂಡಿಕೊಂಡು ಎಲ್ಲರೂ ಕೂಡ ಆತಿಥ್ಯ ಮಾಡ್ತಾರೆ. ತಥಾನ್ಯೇ ತಾಪಸಾ ಸಿದ್ಧಾಃ ರಾಮಂ ವೈಶ್ವಾನರೋಪಮಾಃ ನ್ಯಾಯವೃತ್ತ ಯಥಾ ನ್ಯಾಯಂ ತರ್ಪಯಾಮಾಸುರೀಶ್ವರಂ. ಎಲ್ಲರೂ ತಮ್ಮ ತಮ್ಮ ಮಿತಿಯನ್ನು ಅರಿತುಕೊಂಡು ಅವನ ಸೇವೆಯನ್ನು ಮಾಡ್ತಾರೆ. ಏನು ಬೇಕಿದ್ರೂ ನೀವು ಇಲ್ಲಿ ತನಕ ಬಂದು ಕೇಳಬಹುದು ಅಂತ ಹೇಳುತ್ತಾರೆ.